ಸೊ ನಮಸ್ಕಾರ ಗುರು, welcome back. This is me Santhu Vlogs. So ತುಂಬಾ ದಿನ ಆಯ್ತು ವಿಡಿಯೋ ಮಾಡಿ, ಮತ್ತೆ welcome back ಎಲ್ಲರಿಗೂ. ಸೊ ಯಾರ್ಯಾರು ಫಸ್ಟು ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೂ ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ. ಸೊ ನೀವು ಸಪೋರ್ಟ್ ಮಾಡಿದ್ರೆ ನನಗೆ ಇನ್ನೂ ಮುಂದೆ ಇದೇ ಥರ ವಿಡಿಯೋ ಮಾಡೋದಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ. So first, finally India win ಆಗಿದೆ ಗುರು World Cup after thirteen years. So highlights ಒಂದು ಟೆನ್ ಟ್ವೆಂಟಿ ಟೈಮ್ಸ್ ನೋಡಿರ್ತೀನಿ. ಸೊ ಅದೇ ಎಮೋಷನಲ್, ಅದೇ ಎಕ್ಸೈಟ್ಮೆಂಟು. ಸೊ ಇನ್ನೂ ಹ್ಯಾಪಿ ಟಿಯರ್ಸ್ ಬರ್ತಾನೆ ಇದೆ, ಅದೇ ಕ್ಯಾರಿ ಆಗ್ತಿದೆ. ಸೊ ಇನ್ನೂ ಸ್ಟಾಪ್ ಆಗ್ತಿಲ್ಲ ಎಮೋಷನ್ಸ್ ಅದು ಇದೆಲ್ಲ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಆ ರೀಲ್ಸ್ ನೋಡ್ತಿದ್ರೆ, ವಿಡಿಯೋಸ್ ನೋಡ್ತಿದ್ರೆ ಗುರು, ಸೊ ಎಮೋಷನಲ್ ತಡ್ಕೊಳಕ್ ಆಗ್ತಿಲ್ಲ, ಹ್ಯಾಪಿ ಟಿಯರ್ಸ್ ಬರ್ತಾನೆ ಇದೆ. ಸೊ ಅದಕ್ಕೆ ವಿಡಿಯೋ ಮಾಡೋಣ ಅಂತ ನಾನು ಇವತ್ತು ನಿಮ್ ಮುಂದೆ ಬಂದಿದ್ದೀನಿ. ಸೊ ಮ್ಯಾಚ್ ಬಗ್ಗೆ ಹೇಳೋದೇ ಬೇಡ ಗುರು. So next level psych match ಅಂತೂ. ಸೊ ನಿಜ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಮ್ಯಾಚ್ ಬಗ್ಗೆ ಹೇಳ್ಬೇಕಂದ್ರೆ, so India South Africa final match. So first India batting ಮಾಡಿ ಒನ್ ಸೆವೆಂಟಿ ಸಿಕ್ಸ್, ಟ್ವೆಂಟಿ ಓವರ್ಸ್ಗೆ ಸೆವೆನ್ ವಿಕೆಟ್ಸ್ ಕಳ್ಕೊಂಡು ಸೊ ಇಂಡಿಯಾ ಟಾರ್ಗೆಟ್ ಕೊಟ್ಟು. ಸೊ ಅದೊಂದು ಬಿಗ್ ಸ್ಕೋರ್ ಅಲ್ಲ, ಕಡಿಮೆ ಸ್ಕೋರ್ ಅಲ್ಲ, ಒಂದು ಡಿಪೆಂಡ್ ಮಾಡೋ ಸ್ಕೋರ್ ಆಗಿತ್ತು. ಸೊ ಯಾರ್ಯಾರು ಚೆನ್ನಾಗಿ ಆಡಿದ್ದಾರೆ ಅಂದ್ರೆ, ರೋಹಿತ್ ಶರ್ಮಾ ಎಲ್ಲ ಮ್ಯಾಚಸ್ ಚೆನ್ನಾಗಿ ಆಡ್ತಿದ್ರು. ಸೊ ಫೈನಲ್ ಮ್ಯಾಚ್ ಅಲ್ಲಿ ನೈನ್ ಮಾತ್ರ ಸ್ಕೋರ್ ಮಾಡಿದ್ದಾರೆ. Kohli seventy six, seventy six ಏನಾದ್ರು ನಮ್ ಕಿಂಗ್ ಏನಾದ್ರು ಫೈನಲ್ ಮ್ಯಾಚ್ ಅಲ್ಲಿ ಏನಾದ್ರು ಮಾಡಿಲ್ಲ ಅಂತಿದ್ರೆ ಪಕ್ಕ score one twenty, so one ತರ್ಟಿಯಲ್ಲೇ stop ಆಗ್ತಿತ್ತು. ಒನ್ ಸ್ಟ್ರೈಕಲ್ಲಿ ಯಾರು ಆಡ್ತಿದ್ರು ಅವ್ರಿಗೆಲ್ಲ ಸೊ ಫಾಸ್ಟಾಗಿ ಆಡೋದಕ್ಕೆ ಒಂದು ಹೆಲ್ಪ್ ಮಾಡ್ತಿದ್ರು. ಸೊ ವಿರಾಟ್ ಕೊಹ್ಲಿ ಔಟ್ ಆದ್ರೆ ಬೇರೆ ಬ್ಯಾಟ್ಸ್ಮನ್ಸ್ಗೆ ಪ್ರೆಷರ್ ಬರುತ್ತೆ, ಸೊ ಆಡೋಕ್ಕಾಗೋದಿಲ್ಲ ಅಂತ. ಸೊ ವಿರಾಟ್ ಕೊಹ್ಲಿ ಸೊ ಆ ಸ್ಟ್ರೈಕ್ ರೇಟ್ನ ಕಡಿಮೆ ಮಾಡ್ಕೊಂಡು ಆಡ್ತಿದ್ರು. ಸೊ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ರು, ಬಟ್ ಹೋಗ್ತಾ ಹೋಗ್ತಾ ಹಾಫ್ ಸೆಂಚುರಿ ಬರೋವರೆಗೂ ಬೌಂಡ್ರೀಸೇ ಬರ್ತಿರ್ಲಿಲ್ಲ. ಸೊ ಒಂದ್ಸತಿ ಹಾಫ್ ಸೆಂಚುರಿ ಆದ್ಮೇಲೆ ಬಂತು ನೋಡುಗರು, ಸಿಕ್ಸ್ ಫೋರ್ ಎಲ್ಲ ಬೀಸ್ತಿದ್ರು ಚೆನ್ನಾಗಿ. ಸೊ ಆಮೇಲೆ ಔಟ್ ಆಗ್ಬಿಟ್ರು. ಸೊ ವಿರಾಟ್ ಕೊಹ್ಲಿಗೆ ಆ, ಒಂದು ಸಾಥ್ ಕೊಟ್ಟಿತ್ತು ಬ್ಯಾಟಿಂಗ್ ಅಲ್ಲಿ ಅಕ್ಷರ್ ಪಟೇಲು. ಸೊ ಅಕ್ಷರ್ ಪಟೇಲು ಸಖತ್ತಾಗಿ ಆಡ್ದ. ಒಂದು ತ್ರೀ ರನ್ಸ್ ಫಿಫ್ಟಿ ಫಿಫ್ಟಿಗೆ, ಸೊ ಫಾರ್ಟಿ ಸೆವೆನ್ ಅಲ್ಲಿ ಔಟ್ ಆಗ್ಬಿಟ್ಟ. ಸೊ ಮತ್ತೆ ಶಿವಮ್ ದುಬೆ ಟ್ವೆಂಟಿ ಸೆವೆನ್ ಚೆನ್ನಾಗಿ ಆಡಿದಾನೆ. ಸೊ ಹಾರ್ದಿಕ್ ಪಾಂಡ್ಯ, ಜಡೇಜಾ ಎಲ್ಲರೂ ಬಂದು ಲಾಸ್ಟ್ ಅಲ್ಲಿ ಎಲ್ಲ ಬೌಂಡ್ರಿ ಎಲ್ಲ ಬಾರಿಸಿ one seventy six, seven wickets. South ಆಫ್ರಿಕಾಗೆ ಒಂದು ನಾರ್ಮಲ್ ಡಿಪೆಂಡಿಂಗ್ ಸ್ಕೋರ್ ಕೊಟ್ಟರು. ಸೊ ಇದಕ್ಕೆ ಮುಂಚೆ ಫೈನಲ್ ಅಲ್ಲಿ ಒನ್ ಸೆವೆಂಟಿ ಸಿಕ್ಸ್ ಯಾರು ಚೇಸ್ ಮಾಡಿರ್ಲಿಲ್ಲ. ಸೊ ಲಾಸ್ಟ್ ಸ್ಕೋರ್ ಬಂದ್ಬಿಟ್ಟು ಒನ್ ಸೆವೆಂಟಿ ಫೋರ್. ಸೊ ಇದು ಚೇಸ್ ಮಾಡೋ ತರಾನೇ ಇತ್ತು, ಯಾಕಂದ್ರೆ ಸೌತ್ ಆಫ್ರಿಕಾ ಒಂದು ಮ್ಯಾಚು ಗೆದ್ದಿರ್ಲಿಲ್ಲ. So World Cup I C C ಟ್ರೋಫೀಸೇ ಗೆದ್ದಿಲ್ಲ, ವರ್ಲ್ಡ್ ಕಪ್ ಒಂದು ಮ್ಯಾಚು ಗೆದ್ದಿಲ್ಲ. So feel bad for South Africa. So ಮುಂದೆಗೆ ಅವ್ರಿಗೆ ಇದೇ ತರ ಒಳ್ಳೆ ದಿನ ಬರುತ್ತೆ ಇಂಡಿಯಾಗೆ ಬಂದಂಗೆ. ಅವರು ಯಾವತ್ತೋ ಒಂದಿನ ವರ್ಲ್ಡ್ ಕಪ್ ಗೆಲ್ಲಿ, ನಾವು ನೋಡ್ತೀವಿ ಅಂತ ವೇಟ್ ಮಾಡ್ತೀವಿ. ಬಟ್ ಸದ್ಯಕ್ಕೆ India World Cup after thirteen years match ಗೆದ್ದಿದೆ. ಸೊ ಇನ್ನೂ ಆ ಒಂದು ಎಮೋಷನ್ಸ್ ರಾ ಫೀಲಿಂಗ್ ಹೋಗ್ತಿಲ್ಲ ಎಲ್ಲರಿಗೂ. ಸೊ ನನ್ಗಂತೂ ಹೈಲೈಟ್ಸ್ ನೋಡ್ತಿದ್ರು ಕಣ್ಣಲ್ಲಿ ನೀರು ಬರುತ್ತೆ. ಮ್ಯಾಚ್ ನೋಡ್ತಿದ್ದು ಆ ಸೆಲೆಬ್ರೇಷನ್ ಎಲ್ಲ ನೋಡ್ತಿದ್ರೆ next level roller coaster emotions ಎಲ್ಲರಿಗೂ. ಸೊ ಎಲ್ಲರೂ ವರ್ಲ್ಡ್ ಕಪ್ ಗೆದ್ ಗೆಲ್ತು. ಸೊ ಎಲ್ಲರೂ ಆ ಒಂದು ಖುಷಿಯಲ್ಲಿ ಖುಷಿಯಲ್ಲಿದ್ರೆ, ಸೊ ಒಂದು ವಿರಾಟ್ ಕೊಹ್ಲಿ ಬಂದ್ಬಿಟ್ಟು ಒಂದು ಟ್ವಿಸ್ಟ್ ಕೊಟ್ಟ ನೋಡು ಗುರು. ಸೊ ಎಲ್ಲರೂ ಮೈಂಡ್ ಬ್ಲಾಂಕ್ ಆಗ್ಬಿಡ್ತು. ಸೊ ವಿರಾಟ್ ಕೊಹ್ಲಿ ಬಂದ್ಬಿಟ್ಟು so this is my last match last T twenty World Cup ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಶಾಕ್ ಕೊಟ್ಬಿಟ್ಟು ಸೊ ಅದೇ ಅದ್ ಮುಗಿದ ತಕ್ಷಣ ಮತ್ತೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ರೋಹಿತ್ ಶರ್ಮಾ ನಾನು ರಿಟೈರ್ಮೆಂಟ್ ಕೊಡ್ತಿದ್ದೀನಿ ಅಂತ ಬ್ಯಾಕ್ ಟು ಬ್ಯಾಕ್ ಶಾಕ್ ಕೊಟ್ಬಿಟ್ರು ಸೊ INDIA world cup ಗೆದ್ದಿದ್ ಖುಷಿಯಲ್ಲಿ ಇರೋರ್ಗೆಲ್ಲ ವಿರಾಟ್ ಕೊಹ್ಲಿ ಫ್ಯಾನ್ಸ್ ರೋಹಿತ್ ಶರ್ಮಾ ಫ್ಯಾನ್ಸ್ಗೆಲ್ಲ ಸೊ ನಿರಾಸೆ ಆಗ್ಬಿಡ್ತು ಸೊ ಫೈನಲಿ ಏನೇ ಆಗ್ಲಿ ಸೊ ಬರೀ ಟಿ ಟ್ವೆಂಟಿ ಫಾರ್ಮ್ ಮಾತ್ರ ಅವ್ರು ರಿಟೈರ್ಮೆಂಟ್ ಕೊಟ್ಟಿರೋದು so O D I test match ಎಲ್ಲ ಚೆನ್ನಾಗಿ ಆಡ್ತಾರೆ ಮುಂದೆಗೆ ಸೊ ಇದೇ ತರ next O D I world cup ಬರ್ಲಿ ಅಲ್ಲಿವರೆಗೂ ವಿರಾಟ್ ಕೊಹ್ಲಿ ರೋಹಿತ್ ಶರ್ಮಾ ಇರ್ಲಿ ಸೊ ಅದು ಇದೇ ತರ ವಿನ್ ಮಾಡಿಸ್ಕೊಟ್ಟು ಫೇರ್ವೆಲ್ ಆಗಿ ರಿಟೈರ್ಮೆಂಟ್ ತಗೊಳ್ಳಿ ಅವರು ಸೊ I P L ಎಲ್ಲ ಆಡ್ತಾರೆ ಮುಂದೆಗೆ ಸೊ ಅವ್ನು ಮಿಸ್ ಮಾಡೋದೇ ಇಲ್ಲ ಮುಂದೆ ದಿನಗಳಲ್ಲಿ ನೋಡೋಣ ಬಟ್ ಮ್ಯಾಚ್ ಬಗ್ಗೆ ಹೇಳ್ಬೇಕು ಅಂದ್ರೆ ಸೈಕ್ ಮ್ಯಾಚ್ ಗುರು ಸೊ ನಮ್ಮ ಬೂಮ್ರಾ so player of the tournament ಏನು ಹೇಳ್ಬೇಕಾಗೇ ಇಲ್ಲ ಗುರು ನಿನ್ ಬೂಮ್ರಾ ನಿಜ so Virat Kohli so league matches ಅಲ್ಲಿ ಸೂಪರ್ ಏಟ್ ಮ್ಯಾಚಸ್ ಅಲ್ಲಿ ನಾಕ್ಔಟ್ ಮ್ಯಾಚಸ್ ಅಲ್ಲಿ ಯಾವುದು ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಸೊ ರೋಹಿತ್ ಶರ್ಮಾ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸೊ ಫೈನಲ್ ಅಲ್ಲಿ ಸೇವ್ ಮಾಡ್ಕೊಂಡು ಇಟ್ಟಿದ್ದಾರೆ ಬ್ಯಾಟಿಂಗ್ ಅಂತ ಸೊ ಅದೇ ತರ ಪ್ರೂವ್ ಮಾಡಿ ಕೊಟ್ರು ನಮ್ಮ king Virat Kohli so final match ಅಲ್ಲಿ ಸೆವೆಂಟಿ ಸಿಕ್ಸ್ ಸ್ಕೋರ್ ಮಾಡಿ ಒಂದು ಬಿಗ್ ಮ್ಯಾಚಸ್ ಅಲ್ಲಿ ವಿರಾಟ್ ಕೊಹ್ಲಿ ಮ- ಆಡ್ತಾರೆ ಅಂಡರ್ ಅದೇ ತರ ಪ್ರೂವ್ ಆಯ್ತು ಬಟ್ ಬೌಲಿಂಗ್ ಅಲ್ಲಂತೂ ಎಲ್ಲರೂ ಪರ್ಫಾರ್ಮ್ ಮಾಡಿದ್ದಾರೆ ಬೌಲಿಂಗ್ ಬ್ಯಾಟಿಂಗ್ ಫೀಲ್ಡಿಂಗ್ ಎಲ್ಲದೂ ಒಂದು ಕ್ಯಾರಿ ಮಾಡಿರೋದಕ್ಕೆ ಇವತ್ತು ನಾವು ವರ್ಲ್ಡ್ ಕಪ್ ಫೈನಲ್ ಗೆದ್ದಿದ್ದೀವಿ ಸೊ ಫುಲ್ ಖುಷಿ ಆಗ್ತಿದೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಸೊ ಸೌತ್ ಆಫ್ರಿಕಾ ಬ್ಯಾಟಿಂಗ್ ಬಂದು so one sixty nine eight ವಿಕೆಟ್ಸ್ಗೆ all out ಆಗಿದೆ ಸಾರಿ ಆಲ್ ಔಟ್ ಆಗಿಲ್ಲ so one sixty nine eight wickets twenty ಓವರ್ಸ್ಗೆ so Klaasen Miller ಅಂತೂ ಮ್ಯಾಚ್ ವಿನ್ ಮಾಡಿಸ್ಕೊಟ್ಟು ಬರ್ತಾರೆ ಅಂತ ಒಂದು ಆ, ಭಯ ಬಂದಿತ್ತು ಲಾಸ್ಟಲ್ಲಿ ಬೀಜ ಎಲ್ಲರಿಗೂ ಬಾಯಿಗೆ ಬಂದಿತ್ತು ಸೊ ಆ ಮೂಮೆಂಟ್ ನ ನಮ್ಮ ಬೌಲರ್ಸ್ ಬಿಟ್ಟಿಲ್ಲ ಸೊ ಲಾಸ್ಟ್ ಬಂದ್ಬಿಟ್ಟು ಆ ಫೈವ್ ಓವರ್ಸ್ ಅಲ್ಲಿ ತರ್ಟಿ ಬಾಲ್ಸ್ಗೆ ತರ್ಟಿ ರನ್ಸ್ ಗುರು ಯಾರಾದ್ರೂ ಬಿಡ್ತಾರ ಗುರು ವರ್ಲ್ಡ್ ಕಪ್ ಮ್ಯಾಚಸ್ ಅಲ್ಲಿ ತರ್ಟಿ ಬಾಲ್ಸ್ಗೆ ತರ್ಟಿ ರನ್ಸ್ ಇದ್ದಾಗ ಯಾವನು ಬಿಟ್ಕೊಡಲ್ಲ ಸೊ ಅಂಥದ್ರಲ್ಲಿ ನಮ್ಮ ಬೌಲರ್ಸ್ ಸೊ ಮ್ಯಾಜಿಕ್ ಅಂತೂ ಮಾಡಿ ಬಿಸಾಕಿದ್ರು ಸೊ ನಮ್ಮ ಹಾರ್ದಿಕ್ ಪಾಂಡ್ಯ ಬಂದ್ಬಿಟ್ಟು ಕ್ಲಾಸಿನ್ನು ಮಿಲ್ಲರ್ನೆಲ್ಲ ಸೊ ಔಟ್ ಮಾಡಿ ಸೊ ಮ್ಯಾಚ್ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಸೊ ಸೂರ್ಯಕುಮಾರ್ ಯಾದವ್ ಒಂದು ಕ್ಯಾಚ್ ಹಿಡ್ದ ಗುರು ಸೊ ಇದು ಹಿಸ್ಟ್ರಿ ಬುಕ್ ಅಲ್ಲಿ ಇದ್ದೋಗ್ಬಿಡುತ್ತೆ ಸೊ ಕ್ರಿಕೆಟ್ ಯಾವ ಎಷ್ಟು ದಿನವರೆಗೂ ಇರುತ್ತೋ ಸೊ ಈ ಕ್ಯಾಚ್ ಅಂತೂ ಕ್ರಿಕೆಟ್ ಫ್ಯಾನ್ಸ್ ಯಾವತ್ತಿಗೂ ಮರೆಯೋದೇ ಇಲ್ಲ ಸೊ ಇದಂತೂ ನೆಕ್ಸ್ಟ್ ಲೆವೆಲ್ ಸೊ ಎಷ್ಟು ಲಾಸ್ಟ್ ಓವರ್ಗೆ ಆರ್ ಬಾಲ್ಗೆ ಹದಿನಾರು ಏನೋ ಬೇಕಾಗಿತ್ತು ಸೊ ಫಸ್ಟ್ ಬಾಲ್ ಫುಲ್ ಟಾಸ್ ಹಾಕಿ ಸೊ ಸಿಕ್ಸ್ ಹೋಗ್ತಿದೆ ಅಂತ ಅನ್ಕೊಂಡಿರೋ ಟೈಮಲ್ಲಿ ಸೊ ಸೂರ್ಯಕುಮಾರ್ ಯಾದವ್ ಎಲ್ಲಿಂದ ಬಂದೋ ಗೊತ್ತಿಲ್ಲ ಸೊ ಕ್ಯಾಚ್ ಹಿಡಿದು ಸೊ ಜಂಪ್ ಮಾಡಿ ಸೊ ಮತ್ತೆ ಹೊರಗಡೆ ಹಾಕಿ ಬೌಂಡ್ರಿ ಒಳಗಡೆ ಹೋಗಿ ಮತ್ತೆ ಕ್ಯಾಚ್ ಹಿಡಿದು ಸೊ ಅದೊಂಥರ ಬಾಲ್ ಹಿಡ್ದಂಗಿರ್ಲಿಲ್ಲ ಸೊ ವರ್ಲ್ಡ್ ಕಪ್ ಟ್ರೋಫಿನ ಕ್ಯಾಚ್ ಹಿಡ್ದಂಗಿತ್ತು ಸೊ ಅಲ್ಲಿ ಮ್ಯಾಚ್ ಟರ್ನಿಂಗ್ ಪಾಯಿಂಟ್ ಆಯ್ತು ಅದಕ್ಕೆ ಮುಂಚೆ ಕ್ಲಾಸಿಂದ ವಿಕೆಟ್ ಬಿದ್ದಾಗ್ಲೂ ಅದು ಒಂದು matching match turning point so Axar Patel ಅದಕ್ಕೆ ಮುಂಚೆ ಕೊಟ್ಟ ಗುರು ಟ್ವೆಂಟಿ ಫೋರ್ ರನ್ಸ್ ಕೊಟ್ಟ ಒಂದ್ ಓವರ್ಗೆ ಸೊ ಅಲ್ಲಿಗೆ ನಾವೆಲ್ಲರೂ ಮುಗೀತಿನ್ನ ಇಂಡಿಯಾ ಕತೆ ಮುಗೀತು, ಮ್ಯಾಚ್ ಗೆಲ್ಲೋದಿಲ್ಲ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಬೂಮ್ರಾ, ಹಾರ್ದಿಕ್ ಪಾಂಡ್ಯ ಬಂದು ಮ್ಯಾಚ್ ಟರ್ನ್ ಮಾಡಿ ಸೊ ಇಂಡಿಯಾ ಕಡೆ ತಿರುಗಿಸ್ಬಿಟ್ರು. ಸೊ ಫೈನಲ್ ಆಗಿ ಇಂಡಿಯಾ ಮ್ಯಾಚ್ ವಿನ್ ಆಗಿದೆ World Cup after thirteen years. Full ಇದಕ್ಕಿಂತ ಖುಷಿನೇ ಇಲ್ಲ. ಬಟ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇದೆ ವಿರಾಟ್ ಕೊಹ್ಲಿ ಫ್ಯಾನ್ಸ್ಗೆ ರಿಟೈರ್ಡ್ ಆಗಿರೋದಕ್ಕೆ. No problem, I P L ಆಡ್ತಾರೆ. So test match, O D I. So ಮುಂದೆಗೆ ಇದೇ ಥರ ಆಡಲಿ India. So O D I world cup ತುಂಬ ದಿನ ಇದೆ ಇನ್ನು. ಸೊ ಅಲ್ಲಿವರೆಗೂ ಮಾತಾಡೋದು ಬೇಡ. ಸೊ ಸೊ ನಿಗೋ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. So take care, bye.